ಕಾಯಕರತ್ನ ಪ್ರಶಸ್ತಿ.
ಡಾ. ಸಿ.ಜಿ. ಉಷಾದೇವಿ, ನಿವೃತ್ತ ಪ್ರಾಧ್ಯಾಪಕರು, ಮೈಸೂರು.
ಡಾ. ಸಿ.ಜಿ. ಉಷಾದೇವಿಯವರು ಮೈಸೂರು ವಿಶ್ವವಿದ್ಯಾನಿಲಯದಿಂದ ಪಿಎಚ್‌ಡಿ ಮತ್ತು ಸರ್ಕಾರಿ ಪ್ರಶಿಕ್ಷಣ ಸಂಸ್ಥೆಯಿಂದ ಬಿಇಡಿ ಪದವಿ ಪಡೆದು ತಿರುಮಕೂಡಲು ನರಸೀಪುರದ ವಿದ್ಯೋದಯ ಪ್ರಥಮ ದರ್ಜೆ ಕಾಲೇಜಿನಲ್ಲಿ 1980ರಿಂದ 2014ರವರೆಗೆ ಕನ್ನಡ ಪ್ರಾಧ್ಯಾಪಕರಾಗಿ, ಕನ್ನಡ ವಿಭಾಗದ ಮುಖ್ಯಸ್ಥರಾಗಿ 34 ವರ್ಷಗಳ ಸೇವೆ ಸಲ್ಲಿಸಿ ನಿವೃತ್ತರಾಗಿರುತ್ತಾರೆ.
ವಚನ ಸಾಹಿತ್ಯ ಮತ್ತು ಮಹಿಳಾ ಸಾಹಿತ್ಯದಲ್ಲಿ ವಿಶೇಷ ಆಸಕ್ತಿ ಹೊಂದಿರುವ ಇವರು ಕನ್ನಡದಲ್ಲಿ ಐತಿಹಾಸಿಕ ನಾಟಕಗಳು, ಕನ್ನಡದಲ್ಲಿ ಸಂಕ್ಷಿಪ್ತ ಐತಿಹಾಸಿಕ ನಾಟಕಗಳು, ಶರಣೆ ಬೊಂತಾದೇವಿ, ಬೆಳಕಿಗೊಂದು ಹೆಜ್ಜೆ ಮತ್ತು ಶ್ರೀ MC. Shivananda Sharma ಜೀವನ ಪರಿಚಯ ಎಂಬ 5 ಕೃತಿಗಳನ್ನು ಕನ್ನಡ ಸಾಹಿತ್ಯ ಲೋಕಕ್ಕೆ ಕೊಡುಗೆಯಾಗಿ ನೀಡಿದ್ದು, ಇವರು ಬರೆದ ಹಲವಾರು ಲೇಖನಗಳು, ವಿವಿಧ ಪುಸ್ತಕಗಳು, ಸ್ಮರಣ ಸಂಚಿಕೆಗಳು ಪ್ರಕಟಗೊಂಡಿರುವುದರ ಜೊತೆಗೆ ಹಲವಾರು ವಿಚಾರ ಸಂಕಿರಣಗಳಲ್ಲಿ ಭಾಗವಹಿಸಿ ಪ್ರಬಂಧ ಮಂಡನೆ ಮಾಡಿರುತ್ತಾರೆ. ಹಲವಾರು ಸಾಂಸ್ಕೃತಿಕ, ಸಾಹಿತ್ಯಿಕ, ಶೈಕ್ಷಣಿಕ ಮತ್ತು ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ಅನೇಕ ಉಪನ್ಯಾಸ ನೀಡಿರುತ್ತಾರೆ. ಟಿ ನರಸೀಪುರದಲ್ಲಿ ಆದಿ ಜಗದ್ಗುರು ಶ್ರೀ ಶಿವರಾತ್ರೀಶ್ವರ ಭಗವತ್ಪಾದಕರ 1038ನೇ ಜಯಂತಿ ಮಹೋತ್ಸವದ ಸ್ಮರಣ ಸಂಚಿಕೆ ಸಂಗಮ 1998ರ ಪ್ರಧಾನ ಸಂಪಾದಕರಾಗಿದ್ದರು.
ತಿರುಮಕೂಡಲು ನರಸೀಪುರದ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತಿನ ಸಾಹಿತ್ಯ ಸಮ್ಮೇಳನದ ಮಹಿಳಾ ಅಧ್ಯಕ್ಷೆಯಾಗಿ ಭಾಗವಹಿಸಿದ ಹೆಗ್ಗಳಿಕೆ ಇವರದು. ಮೈಸೂರು ವಿಶ್ವವಿದ್ಯಾನಿಲಯದ ಕನ್ನಡ ಪರೀಕ್ಷಾ ಮಂಡಳಿ, ಕನ್ನಡ ಅಧ್ಯಯನ ಮಂಡಳಿ, ಕರ್ನಾಟಕ ಮುಕ್ತ ವಿಶ್ವವಿದ್ಯಾನಿಲಯದ ಕನ್ನಡ ವಿಭಾಗದ ಪದವಿ ಪಠ್ಯಪುಸ್ತಕ ರಚನಾ ಮಂಡಳಿ, ಯುವರಾಜ ಕಾಲೇಜು ಮೈಸೂರು, ಜೆಎಸ್ಎಸ್ ಪದವಿ ಕಾಲೇಜು ಮೈಸೂರು, ಸೆಂಟ್ ಫಿಲೋಮಿನಾ ಕಾಲೇಜು ಮೈಸೂರು ಇಲ್ಲಿ ಅಧ್ಯಯನ ಮಂಡಳಿ ಮತ್ತು ಪರೀಕ್ಷಾ ಮಂಡಳಿಗಳ ಸದಸ್ಯರಾಗಿ ಕಾರ್ಯನಿರ್ವಹಿಸಿರುತ್ತಾರೆ.
ಪ್ರಸಾದ, ಬಸವಪಥ, ಅಭಿವ್ಯಕ್ತಿ, ನಮ್ಮ ಮಾನಸ, ಬಸವಬಾನು ಮುಂತಾದ ಪತ್ರಿಕೆ ಮತ್ತು ಸಂಚಿಕೆಗಳಲ್ಲಿ ಇವರ ಲೇಖನಗಳು ಪ್ರಕಟಗೊಂಡಿದ್ದು, ಮೈಸೂರು ಆಕಾಶವಾಣಿಯ ಚಿಂತನ ಕಾರ್ಯಕ್ರಮದಲ್ಲಿ ನೂರಾರು ಚಿಂತನ ಕಾರ್ಯಕ್ರಮ ನಡೆಸಿಕೊಟ್ಟಿರುವ ಇವರು ಬೆಳಗಿನ ಭಾನುವಾರದ ಕಾಫಿ ತಿಂಡಿ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಾರೆ. ಶರಣ ಸಾಹಿತ್ಯ ಪರಿಷತ್ತು, ಶರಣು ವಿಶ್ವವಚನ ಫೌಂಡೇಶನ್, ಬೆಂಗಳೂರಿನ ಜೀವನ ದರ್ಶನ, ಬೆಳಗಾವಿಯ ವಚನೋತ್ಸವ ಆನ್ಲೈನ್ ಕಾರ್ಯಕ್ರಮಗಳಲ್ಲಿ ಉಪನ್ಯಾಸ ನೀಡಿರುತ್ತಾರೆ.
ಶ್ರೀಯುತರ ಸಾಹಿತ್ಯ ಸೇವೆಯನ್ನು ಗುರುತಿಸಿ ಕದಳಿ ಹೊಯ್ಸಳ ಪ್ರಶಸ್ತಿ, ಬಸವ ಚೇತನ ಮುಂತಾದ ಪ್ರಶಸ್ತಿಗಳು ಅರಸಿ ಬಂದಿದ್ದು, ನೂರಾರು ಸಂಘ ಸಂಸ್ಥೆಗಳು ಇವರನ್ನು ಸನ್ಮಾನಿಸಿ ಗೌರವಿಸಿವೆ.
ಶ್ರೀಯುತರ ಶೈಕ್ಷಣಿಕ, ಸಾಹಿತ್ಯಿಕ ಮತ್ತು ಸಾಂಸ್ಕೃತಿಕ ಸೇವೆಯನ್ನು ಗುರುತಿಸಿ ಶರಣು ವಿಶ್ವವಚನ ಫೌಂಡೇಶನ್ ಸಂಸ್ಥೆಯಿಂದ 25 ಡಿಸೆಂಬರ್ 2023ರಂದು ಶ್ರೀ ಹೊಸಮಠದಲ್ಲಿ ನಡೆಯುತ್ತಿರುವ 2024ರ ಶರಣು ದಿನಚರಿ, ಬಸವಭಾನು ಸಂಚಿಕೆ ಮತ್ತು ಶರಣ ಸೌರಭ ಕೃತಿ ಬಿಡುಗಡೆ ಸಮಾರಂಭದಲ್ಲಿ ಕಾಯಕರತ್ನ ಪ್ರಶಸ್ತಿ ಪ್ರದಾನ ಮಾಡಿ ಗೌರವಿಸಲಾಗುತ್ತಿದೆ.
ಅರ್ಪಿಸುತ್ತಾ ಈ ಅಭಿನಂದನೆಗೆ ಕಾಯಕರತ್ನ ಅನ್ನೋ ಪ್ರಶಸ್ತಿಯನ್ನು ಸ್ವೀಕಾರ ಮಾಡಿದಂತಹ ಈ ನಿಮ್ಮೆಲ್ಲರ ಮುಂದೆ ಇಂತಹ ಒಂದು ಸುಂದರ ಸನ್ನಿವೇಶದಲ್ಲಿ ನಾನು ತುಂಬ ಭಾವುಕಳಾಗಿದ್ದೇನೆ. ಇದು ಎಷ್ಟು ಅರ್ಹಳೋ ಅಲ್ವೋ ನನಗೆ ಗೊತ್ತಿಲ್ಲ. ಇದು ಹೊಸಮಠದ ಚಿದಾನಂದ ಸ್ವಾಮಿ ಬುದ್ಧಿಯವರ ಒಂದು ಮೊದಲಿಂದಲೂ ಆ ಪ್ರೀತಿ ಆಶೀರ್ವಾದ ನನ್ನ ಮೇಲಿದೆ. ಹಾಗೂ ಈ ಶರಣ ದಂಪತಿಗಳಾದಂತಹ ರೂಪಾ ಕುಮಾರಸ್ವಾಮಿ, ವಚನ ಕುಮಾರಸ್ವಾಮಿಯವರು ಅಷ್ಟೇ, ಅವರ ಶರಣು ದಿನಚರಿಗಳನ್ನು ಗಮನಿಸಿ ಮೊದಮೊದಲು 8 ವರ್ಷಗಳ ಹಿಂದೆ ಅಚ್ಚರಿಪಟ್ಟಿದ್ದೆ. ಓಹೋ, ಬಸವಣ್ಣನನ್ನು ಹೀಗೂ ತಗೊಂಡು ಬರ್ಬೋದಾ ಅಂತೇಳೋ ಕುತೂಹಲ ನನ್ನನ್ನು ಕಾಡಿತ್ತು. ಇವತ್ತು ಈ ಶರಣು ವಿಶ್ವವಚನ ಫೌಂಡೇಶನ್ನು ಈ ಶರಣ ದಂಪತಿಗಳು ನನ್ನನ್ನು ಇಲ್ಲಿ ಆಹ್ವಾನ ಮಾಡಿ ಈ ಥರ ನನ್ನನ್ನು ಗುರುತಿಸಿ ಗೌರವಿಸಿದ್ದಾರೆ. ಇವೆಲ್ಲ ಹೇಗೆ ಎಷ್ಟು ಸೋಜಿಗ ಅನ್ನಿಸ್ತಿದೆ ಅಂದರೆ ನನಗೆ, ನಮ್ಮ ಬದುಕನ್ನು ನಾವು ಹೇಗೆ ಅದನ್ನು ನಾವು ರೂಪಿಸ್ಕೋಬೇಕು ಅನ್ನೋದು ನಮ್ಮ ಅರಿವಿಗೆ ಬಂದಾಗ ಬಸವ ತತ್ವಗಳು, ಶರಣ ತತ್ವಗಳು ಏನೇನೋ ಪವಾಡ ಮಾಡಿಬಿಡುತ್ತೆ ಅಂತಾರಲ್ಲ, ಆ ಪವಾಡಕ್ಕೆ ಒಳಗಾಗಿದ್ದೀನಿ ಅಂತ ನಾನು ಅಂದ್ಕೊಂಡಿದ್ದೀನಿ. ನಂದು ಏನೂ ಇಲ್ಲ ಇದರಲ್ಲಿ, ಅದೆಲ್ಲ ನಿಮ್ಮೆಲ್ಲರ ಒಂದು ಪ್ರೀತಿ ವಿಶ್ವಾಸ. ಅಂಶಿ ನಮ್ಮ ಶಿವಕುಮಾರ್ ಅವರು ಪತ್ರಕರ್ತರು, ಶಾಂತರಸ ಪ್ರಶಸ್ತಿಯನ್ನು ಪಡೆದಂತಹ ಅವರು ನಿಜಕ್ಕೂ ಪತ್ರಕರ್ತರಿಗೆ ಆ ಪ್ರಶಸ್ತಿ ಸಂದಾಯವಾಗಿರೋದು ನನಗೆ ತುಂಬ ಸಂತೋಷನೇ ಆಯಿತು. ಅವರ ಬರವಣಿಗೆಗೆ ಇರುವಂತಹ ಅದ್ಭುತ ಶಕ್ತಿ ಇದೆಯಲ್ಲ, ಆ ಶಕ್ತಿ ಶರಣತತ್ವಕ್ಕೂ ಸಿಕ್ಕಲಿ. ಈ ಪ್ರಪಂಚ ವಿಶ್ವದ ಅಡಿಯಲ್ಲಿ ಒಳಿತನ್ನು ಕುರಿತು, ಶಾಂತಿ ನೆಮ್ಮದಿಗಳನ್ನು ಕುರಿತು, ಮಾನವ ಪ್ರಾಣಿ ದೈವತ್ವಕ್ಕೆ ಏರುವಂತಹ ಒಂದು ಶಕ್ತಿ ಕೊಡುವುದು ಈ ಕನ್ನಡದ ಅಚ್ಚ ಕನ್ನಡದ ಈ ವಚನ ಸಾಹಿತ್ಯದಲ್ಲಿ ಇದೆ ಅನ್ನೋ ಮನವರಿಕೆ ಆಗಿರೋದಕ್ಕೆ ನಾವೆಲ್ಲರೂ ಇಷ್ಟು ಪ್ರೀತಿಯಿಂದ ಸಂಗಮವಾಗಿದ್ದೀವಿ ಅಂತ ಭಾವಿಸ್ತೀನಿ. ಈಗಾಗಲೇ ನನಗೆ ಒಂದು 10 ನಿಮಿಷದ ಅವಕಾಶ ಕೊಟ್ಟಿರೋದ್ರಿಂದ ಹೆಚ್ಚು ಮಾತಾಡಲಿಕ್ಕೆ ಸಾಧ್ಯ ಆಗಲ್ಲ. ಕೃತಿ ಪರಿಚಯವನ್ನು ನಾನು ಮಾಡೋದಕ್ಕೆ ಮುಂಚೆ ಶರಣರನ್ನು ಮನದುಂಬಿ ನೆನ್ಕೊಂಡ್ಬಿಡ್ತೀನಿ. ಉಪಮಿಸಬಾರದ ಉಪಮಾತೀತರು, ಕಾಲಕರ್ಮರಹಿತರು, ಭವವಿರಹಿತರು ಕೂಡಲ ಸಂಗಮ ದೇವಾ ನಿಮ್ಮ ಶರಣರು, ಕೂಡಲ ಸಂಗಮ ದೇವಾ ನಿಮ್ಮ ಶರಣರು, ನಿಮ್ಮ ಶರಣರು. ನಿಮ್ಮೆಲ್ಲರ ಶರಣ ಚೈತನ್ಯಕ್ಕೆ ನನ್ನ ಶರಣು ಶರಣಾರ್ಥಿಗಳನ್ನು ಅರ್ಪಿಸುತ್ತಾ, ಶರಣ ಸಾಹಿತ್ಯದ ಮಹತ್ವ ಪ್ರಪಂಚಕ್ಕೆ ಮುಟ್ಟಬೇಕು. ನಮ್ಮ ಪತ್ರಕರ್ತರು ಹೇಳಿದ ಹಾಗೆ ಕನ್ನಡದಲ್ಲಿರುವಂಥ ಈ ವಚನಗಳು ಇನ್ನೂ ಹೆಚ್ಚು ಎಲ್ಲರ ಹೃದಯ ತಲುಪಬೇಕು ಅಂದಾಗ ಇದರ ಮುಖಾಂತರ ನಮ್ಮ ಜೀವನವನ್ನು ಬಹಳ ಅದ್ಭುತವಾಗಿ, ಸುಂದರವಾಗಿ, ಸ್ವಚ್ಛವಾಗಿ, ಶಾಂತಿ ನೆಮ್ಮದಿಯಿಂದ ಮಾಡ್ಕೊಳ್ಳಿಕ್ಕೆ ಸಾಧ್ಯವಿದೆ ಅನ್ನೋದಕ್ಕೆ ಸಾಕ್ಷಿ ಇಂದಿಗೂ ನಡೀತಾ ಇದೆ. 12ನೇ ಶತಮಾನದ ಶರಣ ಸಾಹಿತ್ಯ 21ನೇ ಶತಮಾನಕ್ಕೂ ಹರಿದು ಬಂದಿದೆ ಅಂದರೆ ನಮ್ಮ ಶರಣರ ಆ ಚೈತನ್ಯ, ಅವರು ಬದುಕಿ ಬಾಳಿದಂತಹ ರೀತಿ, ಅವರು ಅನುಭವಿಸಿದಂತಹ ಕಷ್ಟ ನಷ್ಟಗಳು, ಒಂದು ದೈವದ ಸಾಕ್ಷಾತ್ಕಾರಕ್ಕೆ ಅವರು ಒಬ್ಬೊಬ್ಬರು ತಪಸ್ವಿಗಳಾಗಿ ಬದುಕನ್ನು ಮಾಡಿ ಲೋಕದ ಉದ್ಧಾರಕ್ಕೆ ಅವರು ಶ್ರಮಿಸಿದಂತಹವರು, ಅನ್ಯಾಯದ ವಿರುದ್ಧ ಸಮ ಸಮಾಜವನ್ನು ಕಟ್ಟುವಂತಹ ಕೆಲಸ ಮಾಡಿದಂತಹ ಶರಣರನ್ನು ಪ್ರತಿ ದಿನ, ಪ್ರತಿ ಕ್ಷಣ, ಪ್ರತಿ ಹೊತ್ತು ನೆನಕೊಳ್ಬೇಕಾದ್ದು ಕನ್ನಡ ಜನಾಂಗದ ಆದ್ಯ ಕರ್ತವ್ಯ ಅಂತ ನಾನು ಭಾವಿಸ್ತೀನಿ. ನಾನೊಬ್ಬ ಕನ್ನಡದ ಅಧ್ಯಾಪಕಿಯಾಗಿ ನಿರಂತರ ನನ್ನ ಬದುಕಿನಲ್ಲಿ ಬೌದ್ಧಿಕ ಕ್ಷೇತ್ರದಲ್ಲಿ ನಾನು ಗಮನಿಸ್ತಾ, ನೋಡ್ತಾ, ಅನುಭವಿಸ್ತಾ, ಕೇಳ್ತಾ ಬಂದಾಗ ದೊಡ್ಡ ದೊಡ್ಡ ವಿದ್ವಾಂಸರು, ದೊಡ್ಡ ದೊಡ್ಡ ಲೇಖಕರು, ಚಿಂತಕರು ಶರಣ ಸಾಹಿತ್ಯವನ್ನು ಎಲ್ಲೂ ಹೀಗೆಳೆದದ್ದನ್ನು ನೋಡಿಲ್ಲ. ಎಲ್ಲರೂ ಶರಣ ಸಾಹಿತ್ಯ ಅದ್ಭುತ, ಕನ್ನಡದ ಒಂದು ವಿಶಿಷ್ಟ ಸಾಹಿತ್ಯ ಅಂತ ಹೇಳಿರುವಂತಹ ಒಂದು ಪರಂಪರೆ ನಮ್ಮಲ್ಲಿ ಇರಬೇಕಾದ್ರೆ ನಾವು ಯಾತಕ್ಕೆ ಇವತ್ತು ಕೂಡ ಕನ್ನಡದ ಈ ಶರಣ ಸಾಹಿತ್ಯವನ್ನು ಇನ್ನೂ ಸರಿಯಾಗಿ, ಇನ್ನೂ ಎಚ್ಚೆತ್ಕೊಂಡು, ಇನ್ನೂ ಪ್ರೀತಿಯಿಂದ, ಇನ್ನೂ ಗೌರವದಿಂದ, ಇನ್ನು ನಮ್ಮ ಬದುಕಿನೊಳಗೆ ಯಾಕೆ ನಾವು ಆವಾಹನೆ ಮಾಡ್ಕೋತಿಲ್ಲ ಅನ್ನೋದನ್ನು ಕುರಿತು ಯೋಚಿಸಬೇಕಾಗ್ತಿದೆ. ಅದಕ್ಕೋಸ್ಕರನೇ ಈ ಶರಣ ಸೌರಭ ಅನ್ನೋ ಪುಸ್ತಕ ಸಹಾಯ ಮಾಡುತ್ತೆ ಅಂತ ನಾನು ಭಾವಿಸಿದ್ದೀನಿ. ಯಾಕೆಂದರೆ ಸಾವಿರಾರು ವಚನಗಳ ರಚನೆಯಲ್ಲಿ ಮಾಡಿರುವಂಥ ನಮ್ಮ ಶರಣ ಶರಣೆಯರು 35 ವರ್ಷದಲ್ಲಿ ಮಾಡಿದಾರಲ್ಲ, ಅವನ್ನೆಲ್ಲ ಒಟ್ಟು ಒಂದು ಉದ್ಗ್ರಂಥದಲ್ಲಿ ಓದುವಂತಹ ಶಕ್ತಿ, ತಾಳ್ಮೆ, ಸಾವಧಾನ ನಮಗಿಲ್ಲ ಅಲ್ಲ ಇತ್ತೀಚೆಗೆ ಅಷ್ಟೇ. ಅದಕ್ಕೋಸ್ಕರ ಈ ಪುಟ್ಟ ಕೈಪಿಡಿ ತರುವಂಥ ಈ ಪುಸ್ತಕದಲ್ಲಿ ಅವರು ಏನು ಮಾಡಿದ್ದಾರೆ ಅಂದರೆ, ಕೆಲವೇ ಕೆಲವು ಶರಣರು ಮತ್ತು ಶರಣೆಯರನ್ನು ಅದ್ಭುತವಾದಂತಹ ವಚನ, ಒಂದೊಂದು ವಚನದ ಮುಖಾಂತರ ವಿಶ್ಲೇಷಣೆ ಮಾಡಿರುವಂತಹ ಬಗೆಯನ್ನು ನೋಡಿದಾಗ ನನಗೆ ತುಂಬ ಸಂತೋಷವಾಯಿತು. ನೋಡಿ, ಈ ಉತ್ತರ ಕರ್ನಾಟಕ ಶರಣರ ಒಂದು ಸಾಧನಾ ಭೂಮಿ ಅದು. ಆ ಸಾಧನಾ ಭೂಮಿಯಲ್ಲಿ ಈ ವಚನ ರಚನೆಗಳಾಗಿದೆಯಲ್ಲ, ಇದು ಸ್ಫೂರ್ತಿ ತಾಣವಾಗಿದೆ. ಕನ್ನಡಕ್ಕೆ ಏನಿಲ್ಲ, ಏನಿದೆ ಅನ್ನುವುದನ್ನು ನಾವು ತಿಳಿಬೇಕಲ್ವಾ? ಈ ನೆಲದಲ್ಲಿ ಅನುಭವ ಮಂಟಪದಲ್ಲಿ ಉದಿಸಿದಂತಹ ಈ ವಚನ ಸಾಹಿತ್ಯ ಸತ್ಯ ಶೋಧನೆಗೆ ಒತ್ತು ಕೊಟ್ಟು ಶಿವತತ್ವ ಸಾಹಿತ್ಯವಾಗಿ ಬೆಳೆದಿದೆ. ಶರಣ ಸಾಹಿತ್ಯವಾಗಿ ಇವತ್ತು ನಮ್ಮ ಕಣ್ತುಂಬ, ನಮ್ಮ ಮನ ತುಂಬ, ನಮ್ಮ ಹೃದಯ ತುಂಬ ಹರಿದು ಹರಿದು ಇವತ್ತು ಜನಸಾಗರಕ್ಕೆ ಮುಟ್ಟುವಂತಹ ಕೆಲಸ ಆಗ್ತಾ ಇದೆ. ಇಂತಹ ಶರಣು ವಿಶ್ವ ಫೌಂಡೇಶನ್ ಕೂಡ ಆ ಕೆಲಸದಲ್ಲಿ ಮೈಸೂರಿನಲ್ಲಿ ಸತತವಾಗಿ ತಮ್ಮದೇ ಆದ ಪರಿಶ್ರಮ, ಶ್ರದ್ಧೆ, ಪ್ರಾಮಾಣಿಕತೆಯ ದುಡಿಮೆಯಿಂದ ಇಂತಹ ಒಂದು ಟೆಕ್ನಾಲಜಿ, ತಂತ್ರಜ್ಞಾನದ ಒಂದು ಬುದ್ಧಿವಂತಿಕೆಯಿಂದ ಇಷ್ಟರ ಮಟ್ಟಿನ ಕಾರ್ಯಕ್ರಮವನ್ನು ಇಷ್ಟು ಚೆನ್ನಾಗಿ ಒಂದು ಬೆಳೆಸಲಿಕ್ಕೆ ಕಾರಣ ಆಗಿದೆ ಎಂದಾಗ ಇದನ್ನು ನೋಡಿದಾಗ ಸಂತೋಷವಾಗ್ತದೆ. ಈ ಅಚ್ಚುಕಟ್ಟಾದ ಈ ಕಾರ್ಯಕ್ರಮವನ್ನು ನೋಡಿದಾಗ ಟೆಕ್ನಾಲಜಿಯನ್ನು ನಾವು ಹೇಗೆ ಬಳಸ್ಕೋಬೇಕು ಅನ್ನೋ ಅರಿವನ್ನು ಕೂಡ ಇವತ್ತಿನ ಯುವ ಪೀಳಿಗೆ ನಮಗೆ ಕೊಡ್ತಾ ಇದೆ ಅಂತ ನಾನು ಅನ್ಕೋತೀನಿ. ನೋಡಿ, ಚನ್ನಬಸವಣ್ಣ ಒಂದು ಕಡೆ ಹೇಳ್ತಾರೆ, ಏನಂತ ಹೇಳ್ತಾರೆ ಅಂದರೆ, ಜ್ಞಾನ ದೀಪ್ತಿಯ ಬೆಳಗುವ ತೈಲವಾವುದೆಂದೊಡೆ ಶಿವಶರಣರ ನುಡಿಗಣದ ಒಸರು ಅಂತಾರೆ. ಮೃಡರ ಒಡಲೆಂಬ ಬಂಡಿಗೆ ಮೃಡಭಕ್ತರ ನುಡಿಗಡನವೇ ಕಡೆಗೀಲು ಕಾಣ ರಾಮನಾಥ ಅಂತ ಹೇಳಿದ್ದಾರೆ. ಈಗಾಗಲೇ ನಿಮಗೆ ವಚನ ಸಾಹಿತ್ಯದ ಒಂದು ಅರಿವು ಇರೋದ್ರಿಂದ ನಾನಿಚ್ಚು ಹೆಚ್ಚು ಪ್ರೊಲಾಂಗ್ ಮಾಡಲಿಕ್ಕೆ, ಉದ್ದ ಮಾಡಲಿಕ್ಕೆ ಹೇಳೋದಿಲ್ಲ. ಆದರೆ ನೋಡಿ, ಬೆನ್ನುಡಿನಲ್ಲಿ ಡಾಕ್ಟರ್ ಪ್ರದೀಪ್ ಕುಮಾರ್ ಹೆಬ್ರಿಯವರು ಬಹಳ ಸುಂದರವಾದಂಥ ಬೆನ್ನುಡಿಯನ್ನು ಬರೆದಿದ್ದಾರೆ. ನಾನು ಪುಸ್ತಕ ನೋಡಿದ ತಕ್ಷಣ ಈಗ ತಿರುಗಿಸ್ದೆ. ಪ್ರದೀಪ್ ಕುಮಾರ್ ಹೆಬ್ರಿಯವರ ಬೆನ್ನುಡಿಯನ್ನು ಮೊದಲು ನನ್ನ ಗಮನಕ್ಕೆ ಬಂತು. ಅವರು ಬರೆದಂತಹ ಬೆನ್ನುಡಿ ಬಹಳ ಅದ್ಭುತವಾಗಿ ಈ ಶರಣ ದಂಪತಿಗಳ, ಈ ನಮ್ಮ ಕುಮಾರಸ್ವಾಮಿಯವರ ಒಂದು ವ್ಯಕ್ತಿತ್ವದ ಅನಾವರಣವನ್ನು ಚೆನ್ನಾಗಿ ಮಾಡಿದ್ದಾರೆ. ಆಮೇಲೆ ಪ್ರಕಾಶಕರ ನುಡಿ, ಲೇಖಕರ ಬಿನ್ನಹ ಅಂತ ಒಂದಿದೆ. ಲೇಖಕರ ಬಿನ್ನಹದಲ್ಲಿ ತಮ್ಮ ಕಾರ್ಯವ್ಯಾಪ್ತಿ ಹೇಗೆ ಮಾಡ್ಕೊಂಡು ಬಂದಿದ್ದೀನಿ ಅನ್ನೋದನ್ನು ಸವಿನಯವಾಗಿ ನಮ್ಮ ಜನಮಾನಸಕ್ಕೆ ಮುಟ್ಟಿಸೋ ಪ್ರಯತ್ನವನ್ನು ಮಾಡಿದ್ದಾರೆ. ಇನ್ನು ಮುನ್ನುಡಿ ಬರೆದಂತಹ ನಮ್ಮ CPK, doctor CPK ಅವರು ವಿದ್ವಾಂಸರು ಹಾಗೂ ಮೈಸೂರಿನ ಜನಪ್ರಿಯ ಹಾಗೂ ಎಲ್ಲರ ಮನಃಪ್ರಿಯವಾದಂತಹ ವಿದ್ವಾಂಸರವರು. ಆದರೂ ಆ ವಿದ್ವಾಂಸಿಕೆ ಇಲ್ಲದೆ ಬಹಳ ಸರಳವಾಗಿ ಅದ್ಭುತವಾಗಿ ಕನ್ನಡವನ್ನು ಮುತ್ತು ಪೋಣಿಸ್ದಂಗೆ ಪೋಣಿಸುವಂತಹ ಒಬ್ಬ ವಿದ್ವಾಂಸರು. ಅವರ ಒಂದು ಮುನ್ನುಡಿ ಹೇಗಿದೆ ಅಂತಂದರೆ, ಇಲ್ಲಿ ಅವರು ಹೇಳ್ತಾರೆ, ಜನಮಾನಸಕ್ಕೆ ತಲುಪುವಂತೆ ಸರಳ ಹೃದಯವಾಗಿದೆ. ಈ ಎಲ್ಲ ವಚನಗಳು ಹೃದಯವಾಗಿದೆ ಅಂದರೆ ಹೃದಯಕ್ಕೆ ಮುಟ್ಟುತ್ತದೆ. ಕೆಲವೊಮ್ಮೆ ಹೊಸ ಹೊಳಹುಗಳನ್ನು ಒಳಗೊಂಡಿದೆ ಅಂತಾರೆ. ಹೊಸ ಹೊಳಹುಗಳು. ಈಗಾಗಲೇ ವಚನ ಸಾಹಿತ್ಯಕ್ಕೆ ತುಂಬ ಮಂದಿ ವ್ಯಾಖ್ಯಾನ ಮಾಡ್ಕೊಂಡು ಬರ್ತಾನೆ ಇದ್ದಾರೆ. ಬಹಳಷ್ಟು ಪುಸ್ತಕಗಳು ಬಂದಿವೆ. ಬಸವಣ್ಣನ ಸಂಬಂಧಪಟ್ಟಂತಹ ಸಂಶೋಧನಾ ಗ್ರಂಥಗಳಾಗಲಿ, ಪ್ರಬಂಧ ಮಂಡನೆಗಳಾಗಲಿ, ಲೇಖನಗಳಾಗಲಿ ಅಪಾರವಾಗಿದೆ.
ಅಂಥದ್ರಲ್ಲಿ ಇಲ್ಲಿ ಬಸವಣ್ಣನ ಒಂದೇ ಒಂದು ವಚನದ ಮುಖಾಂತರ, ಆ ವಚನ ನಿಮಗೆಲ್ಲರಿಗೂ ಗೊತ್ತೇ ಇದೆ ಅಲ್ವೇ, ಕಳಬೇಡ ಕೊಲಬೇಡ. ಇದರ ಬಗ್ಗೆ ನಮ್ಮ ಮನಸ್ಸಿನಲ್ಲಿ ಮೂಡಿರುವಂತಹ ಅರ್ಥವ್ಯಾಪ್ತಿ ಒಂಥರ ಇದ್ದರೆ, ನಮ್ಮ ವಚನಕುಮಾರಸ್ವಾಮಿಯವರು ಅದರ ಅರ್ಥವನ್ನು ಇನ್ನೂ ಚೆನ್ನಾಗಿ ಇಕ್ಸಿದ್ದಾರೆ. ನನಗಂತೂ ಓ ಪರವಾಗಿಲ್ವೇ, ಈ ಥರನೂ ಆಲೋಚನೆ ಮಾಡ್ಬೋದಾ ಅಂತ ಹೊಸ ಬೆಳಕನ್ನು ಅದಕ್ಕೆ ಚೆಲ್ಲಿದ್ದಾರೆ. ಅದನ್ನು ಗುರುತಿಸಿದ್ದಾರೆ CPK ಅವರು. ಆ ಕಳಬೇಡ ಕೊಲಬೇಡ ಅವ್ರು ಏನು ಹೇಳಿದ್ದಾರೆ ಅಂದರೆ, ಬಸವಣ್ಣನವರ ಈ ವಚನ ಕೇವಲ ನೀತಿ ಬೋಧನೆಯಂತೆ ಕಾಣುತ್ತದೆ. ನಾವು ಎಲ್ಲರೂ ಎಷ್ಟು ಸರಾಗವಾಗಿ ನಮ್ಮ ಬಾಯಿಲಿ ಬಂದ್ಬಿಡುತ್ತೆ ಅಂದರೆ, ಕಳಬೇಡ ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಮುನಿಯಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ಇದಿರ ಹಳಿಯಲು ಬೇಡ, ಸುಮ್ಮನೆ ಹೇಳ್ತಾ ಇರ್ತೀವಿ ಬಾಯಿಲಿ. ಆದರೆ ನಮ್ಮ ಬುದ್ಧಿಗೆ, ನಮ್ಮ ಹೃದಯಕ್ಕೆ, ನಮ್ಮ ಭಾವನೆಗೆ ಈ ವಚನ ಮುಟ್ಟಿದೆಯಾ ಅಂದರೆ ಮುಟ್ಟಿಲ್ಲ. ಈ ವಚನ ಖಂಡಿತ ನಮ್ಮ ಮನಸ್ಸಿಗೆ ಮುಟ್ಟಿಲ್ಲ. ನೋಡಿ, ಇವರು ಮುಟ್ಟಿಸ್ತಾರೆ ನಮ್ಮ ಕುಮಾರಸ್ವಾಮಿಯವರು. ನೋಡಿ ಹೇಗೆ ಮುಟ್ಟಿಸ್ತಾರೆ ಅಂದರೆ, ಬರೀ ನೀತಿ ಬೋಧನೆ ಮಾತ್ರ ಅಲ್ಲ, ಧಾರ್ಮಿಕ ಸಾಧನೆಯಲ್ಲಿ ಅಂತರಂಗ ಮತ್ತು ಬಹಿರಂಗ ಶುದ್ಧಿಯ ಒಂದು ಸಪ್ತ ಸೂತ್ರಗಳನ್ನು ಇವರು ಹೊರಹೊಮ್ಮಿಸಿದ್ದಾರೆ. ಯಾರು? ಬಸವಣ್ಣ. ಸಪ್ತ ಸೂತ್ರಗಳು ಯಾವುದಕ್ಕೆ? ನಮ್ಮ ಆಚಾರ ಪ್ರಧಾನವಾದಂಥ ಜೀವನಕ್ಕೆ, ನಮ್ಮ ಸಂಸ್ಕೃತಿ ಮತ್ತು ಧಾರ್ಮಿಕ ಒಂದು ನೆಲೆಗೆ ಈ ಒಂದು ಪುಟ್ಟ ಪುಟ್ಟ ವಾಕ್ಯಗಳು ನಮ್ಮ ಬದುಕಿಗೆ ಸಹಾಯವನ್ನು ಮಾಡ್ತದೆ ಅಂತ ಹೇಳ್ತಿದ್ದಾರೆ. ಈ ವಚನ ಕಾಯ, ಮಾತು ಮತ್ತು ಮನಸ್ಸು. ನಾವೆಲ್ಲ ಹೇಳ್ಬಿಡ್ತೀವಲ್ಲ, ಕಾಯ ವಾಚ ಮನಸ್ಸ ಶುದ್ಧವಾಗಿರಬೇಕು ಅಂದ್ಬಿಡ್ತೀವಲ್ಲ, ಅದು ಕಾಯ, ಮಾತು ಮತ್ತು ಮನಸ್ಸು ಶುದ್ಧಿಯಾಗಿರಬೇಕು ಎಂಬುದನ್ನು ತಿಳಿಸ್ತದೆ. ಕಳವು ಮತ್ತು ಕೊಲೆ ಅದೇನದು? ಕಾಯದೋಷ. ಕಳವು ಮಾಡೋದು, ಕೊಲೆ ಮಾಡೋದು ನಮ್ಮ ಶರೀರದಿಂದ ಆಗುವಂಥದ್ದು ಅಂತ ಹೇಳ್ತಾರೆ. ಇದು ಕಾಯದೋಷ, ಅಂದರೆ ದೇಹದಿಂದ ಘಟಿಸುವಂಥದ್ದು ಅಂತ. ಹುಸಿ ಮತ್ತು ಕೋಪ, ಹುಸಿ ಸುಳ್ಳೇಳೋದು ಮತ್ತು ಕೋಪ ಮಾಡ್ಕೊಳ್ಳೋದು, ಅವು ಯಾವುದವು? ಅವು ಯಾವುದದು? ಮಾತಿನ ದೋಷಗಳು. ಮಾತಿನ ದೋಷಗಳು ಅಂದರೆ ಮಾತಿನಿಂದ ಸಂಭವಿಸುವಂಥವು. ಕೋಪ ಉಂಟಾಗುವಂಥದ್ದಾಗಲಿ, ಸುಳ್ಳು ಹೇಳೋದಾಗಲಿ, ಇವೆಲ್ಲ ಮಾತಿನಿಂದ ಉಂಟಾಗಿಬಿಡುತ್ತೆ. ಆಮೇಲೆ ಇನ್ನೊಂದು ಯಾವುದು ಅಂದರೆ, ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ಇದಿರ ಹಳೆಯಲು ಬೇಡ, ಇವು ಮೂರು. ಇದು ಮನಸ್ಸಿನ ದೋಷಗಳು. ಬೇರೆಯವರನ್ನು ಹೀಯಾಳಿಸೋದಾಗಲಿ, ಅವಮಾನ ಮಾಡೋದಾಗಲಿ, ಅಥವಾ ತನ್ನನ್ನು ತಾನು ಹೊಗಳ್ಕೊಳ್ಳೋದಾಗಲಿ, ಮತ್ತೊಬ್ಬರ ಬಗ್ಗೆ ಅಸಹ್ಯ ಪಡೋದಾಗಲಿ, ಇದು ಯಾವ ದೋಷ? ಇದು ಮನಸ್ಸಿನ ದೋಷಗಳು ಅಂತ ಹೇಳ್ತಾರೆ. ಇಂಥದನ್ನು ಬಸವಣ್ಣನವರು ಹೇಳಿರುವಂತಹ ಈ ಕಾಯ, ಮಾತು, ಮನಸ್ಸಿನ ದೋಷಗಳನ್ನು ದೂರೀಕರಿಸಿದಾಗ ಮಾತ್ರ ಒಬ್ಬ ಸುಸಂಸ್ಕೃತ ವ್ಯಕ್ತಿ ನಿರ್ಮಾಣವಾಗಲಿಕ್ಕೆ ಸಾಧ್ಯವಿದೆ ಅನ್ನೋ ವಿಚಾರ ಹೇಳ್ತಾ ಇನ್ನೂ ಒಂದು ಮಾತನ್ನು ನಾವಿಲ್ಲಿ ಸೇರಿಸಬಹುದು. ಅಲ್ಲಮ ಪ್ರಭುವಿನ ಒಂದು ವಚನ.
ನಾ ದೇವನಲ್ಲದೆ ನೀ ದೇವನೇ, ಅಲ್ಲಮಪ್ರಭು ಕೇಳೋದು, ನಾ ದೇವನಲ್ಲದೆ ನೀ ದೇವನೇ, ನೀ ದೇವನಾದಡೆ ಎನ್ನನೇಕೆ ಸಲಹೆ, ಆರೈದು ಒಂದು ಕುಡಿತೆ ಉದಕವ ನೆರವೆ, ಹಸಿದಾಗ ಒಂದು ತುತ್ತು ಓಗರವ ನಿಕ್ಕುವೆ, ನಾ ದೇವ ಕಾಣ ಗುಹೇಶ್ವರ. ಈ ವಚನ ನಿಮಗೆಲ್ಲರಿಗೂ ಗೊತ್ತೇ ಇದೆ, ಪ್ರಸಿದ್ಧವಾದಂಥ ವಚನ. ಈ ವಚನದ ಬಗ್ಗೆ ನಮ್ಮ ಮನಸ್ಸಿನಲ್ಲಿ ಮೂಡಿರುವಂತಹ ವಿವರಗಳು ಹೇಗಿದೆ ಯೋಚನೆ ಮಾಡಿ. ಅಲ್ಲಮ ಪ್ರಭು ಏನು ದಿಟ್ಟದಿಂದ ಮಾತಾಡ್ತಾನೆ, ನಾನೇ ದೇವರು ಅಂತ ಇದ್ದಾನೆ. ಅವನು ಮೊದಲಿಂದನೂ ಹಾಗೆಯೇ ನಿಷ್ಠುರಿ, ಅವನು ಬಯಲನ್ನ ದೇವರಾಗಿ ಮಾಡಿಕೊಂಡವನು, ಅವನು ನಮ್ಮ ಕೈ ಹಿಡಿತಕ್ಕೆ ಸಿಕ್ಕದೇ ಇರುವಂಥವನು. ಹೀಗೆ ಅನೇಕ ಥರದ ನಂಬಿಕೆಗಳು, ವಿಶ್ವಾಸಗಳು ನಮ್ಮ ಮನಸ್ಸಿನಲ್ಲಿ ಅಲ್ಲಮ ಪ್ರಭು ಬಗ್ಗೆ ಮೂಡಿದೆ ಅಲ್ವಾ? ನೋಡಿ, ಕುಮಾರಸ್ವಾಮಿಗಳು ಏನು ಹೇಳ್ತಾರೆ ಅಂದರೆ, ಇದಕ್ಕೆ ಅವರು ವಿವರ ಕೊಟ್ಟಿರೋದು ಹೇಗೆ ಅಂದರೆ, ದೇವರನ್ನು ಉಪಚರಿಸುವ ಭಕ್ತ ದೇವನೇ ಹೊರತು ಆತನಿಂದ ಉಪಚಾರವನ್ನು ಸ್ವೀಕರಿಸುವ ದೇವರು ದೇವರಲ್ಲ ಎಂಬ ಭಾವ ಈ ವಚನದಲ್ಲಿ ಇದೆ. ಯಾರಾದರೂ ಜಂಗಮ ಮನೆಗೆ ದಾಹ ಅಂತ ಬಂದರೆ ಅವರಿಗೆ ನೀರು ಕೊಡ್ತೀವಿ, ಹಸಿವು ಎಂದು ಬಂದರೆ ಒಂದು ತುತ್ತು ಅನ್ನ ಪ್ರೇಮದಿಂದ ನೀಡಿ ಉಪಚರಿಸುವ ಶರಣರೇ ದೇವರು ಎಂಬುದನ್ನು ಇಲ್ಲಿ ಬಿಂಬಿಸಿದ್ದಾರೆ. ಈ ವಚನದ ಅರ್ಥ ಇದು, ಕೊಡೋಂಥವನೇ ದೇವರಾಗ್ತಾನೆ ಅಂತ. ವಿಶಾಲ ಅರ್ಥದಲ್ಲಿ ಹೇಳುವುದಾದರೆ, ದೇವರು ಯಾವುದೇ ರೂಪದಲ್ಲಿ ಕಾಣಿಸಿಕೊಂಡರೂ ಅವನನ್ನು ಶರಣ ಭಕ್ತಿಯಿಂದ ಉಪಚರಿಸುತ್ತಾನೆ ಶರಣನಾದವನು. ದೇವರು ಕರಸ್ಥಲದಲ್ಲಿ ಇಷ್ಟಲಿಂಗ ರೂಪದಲ್ಲಿ ಕಾಣಿಸಿಕೊಂಡರೆ ರೂಪ ಪದಾರ್ಥವನ್ನು, ಪ್ರಾಣಲಿಂಗವಾಗಿ ಕಾಣಿಸಿಕೊಂಡರೆ ರುಚಿ ಪದಾರ್ಥವನ್ನು, ಭಾವಲಿಂಗವಾಗಿ ಕಾಣಿಸಿಕೊಂಡರೆ ತೃಪ್ತಿ ಪದಾರ್ಥವನ್ನು ನಿವೇದಿಸಿ ಸಲಹುವುದರಿಂದ ಸಲಹುವ ಶರಣನೇ ದೇವನಾಗಿರುವುದನ್ನು ಕಾಣಬಹುದು. ಈ ಥರ ಉದ್ದಕ್ಕೂ ಇಲ್ಲಿ ಬರುವಂತಹ ಎಲ್ಲ ಶರಣ ವಚನಕಾರರು, ಪ್ರಸಿದ್ಧರು, ಅಪ್ರಸಿದ್ಧರು, ಶರಣೆಯರು, ಹೀಗೆ ಅನೇಕ ಮಂದಿ ವಚನಕಾರ್ತ್ಯರ ಒಂದೊಂದು ವಚನವನ್ನು ಹಿಡ್ಕೊಂಡು ಅವರು ವ್ಯಾಖ್ಯಾನ ಮಾಡಿರುವಂತಹ ಬಗೆ ನೋಡಿದಾಗ ತುಂಬ ಸಂತೋಷವಾಗ್ತದೆ. ಓಹೋ, ಒಂದು ಹೊಸ ಒಳಹುಗಳನ್ನು ಕೊಡ್ತಾರೆ, ಹೊಸ ಥರದ ಆಲೋಚನೆಯನ್ನು ಕೊಡ್ತಾರೆ, ಮತ್ತು ಈ ಧರ್ಮದ ಶರಣ ಧರ್ಮದ ತಿರುಳನ್ನು ಈ ವಚನಗಳ ವ್ಯಾಖ್ಯಾನದಲ್ಲಿ ಅಳವಡಿಸ್ಕೊಂಡಿದ್ದಾರೆ. ಗುರು, ಲಿಂಗ, ಜಂಗಮ, ಅರಿವು, ಈ ಥರದ ಅನೇಕ ವಿಚಾರಗಳಿವೆಯಲ್ಲ ಈ ಶರಣತತ್ವದಲ್ಲಿ. ಆ ತಾತ್ವಿಕ ವಿವರಗಳನ್ನು ಕೂಡ, ಬರೀ ಸಾಹಿತ್ಯಿಕ ವಿವರಗಳಲ್ಲ, ತಾತ್ವಿಕ ವಿವರಗಳನ್ನು ಕೂಡ ಈ ವಚನ ವ್ಯಾಖ್ಯಾನದಲ್ಲಿ ಅವರು ಮಾಡಿರೋದು ಬಹಳ ಚೆನ್ನಾಗಿದೆ ಅಂತ ನಾನು ಅಂದ್ಕೊಂಡಿದ್ದೀನಿ ನನ್ನ ಮನಸ್ಸಿಗೆ. ಮತ್ತು ಎರಡನೇದಾಗಿ, ನಮಗೆ ವಚನ ಅಧ್ಯಯನ ಮಾಡೋದು ಹೇಗೆ, ಏನದು ಓದಿದ್ರೆ ಅರ್ಥ ಆಗಲ್ಲ ಅಂತ ಯಾರಿಗೆ ನಮಗೆ ಅನ್ನಿಸ್ತಾ ಇರ್ತದೋ ಅಂಥವ್ರಿಗೂ ಕೂಡ ಈ ಪುಸ್ತಕ ಸಹಾಯವನ್ನು ಮಾಡ್ತದೆ. ಈ ಪುಸ್ತಕ ಒಂದೊಂದು ವಚನವನ್ನು ಪ್ರತಿದಿನ ಲಿಂಗ ಪೂಜೆ ಮಾಡೋ ಹೊತ್ತಲ್ಲೋ ಯಾವ ಹೊತ್ತಲ್ಲೋ ನಿಮ್ಮ ಬಿಡುವಿನ ಹೊತ್ತಿನಲ್ಲಿ ಒಂದೊಂದು ವಚನವನ್ನು ಓದ್ಕೊಂಡು ಅದರ ವಿವರಗಳನ್ನು ಅರ್ಥ ಮಾಡಿಕೊಂಡು ಹೋಗ್ತಾ ಹೋದರೆ ನಮಗೆ ಗೊತ್ತಿಲ್ಲದಿದ್ದಂಗೆ ನಮ್ಮ ಅಂತರಂಗದಲ್ಲಿ ಬದಲಾವಣೆಗಳಾಗ್ತವೆ. ಇಂತಹ ಒಂದು ಮ್ಯಾಜಿಕ್ ವಚನ ಸಾಹಿತ್ಯದಲ್ಲಿ ಇದೆ. ಯಾಕೆಂದರೆ ಅದಕ್ಕೆ ನಾನೇ ಉದಾಹರಣೆ. ಆದರೆ ನಾನು ತುಂಬ ಬೆಳೆದಿಲ್ಲ, ಆದರೂ ಒಂದಷ್ಟು ಆ ಪರುಷ ಸ್ಪರ್ಶ, ಆ ಚಿಂತಾಮಣಿಯ ಸ್ಪರ್ಶ ಏನು ಮಾಡುತ್ತೆ ಅಂದರೆ ನಮ್ಮ ಅನೇಕ ಥರದ ಸಮಸ್ಯೆಗಳನ್ನು ನಿವಾರಣೆ ಮಾಡುವಂಥ ಅದ್ಭುತ ಶಕ್ತಿ ಇದಕ್ಕಿದೆ, ವಚನ ಸಾಹಿತ್ಯಕ್ಕಿದೆ. ಆ ಕಾರಣಕ್ಕೆ ತಾವು ಈ ಕೃತಿಯನ್ನು ಖಂಡಿತ ಪ್ರತಿಯೊಬ್ಬರು ಶರಣಚೇತನವನ್ನು, ಆ ಒಂದು ಬಸವ ತತ್ವದ ಬಗ್ಗೆ ಪ್ರೀತಿ ಇರೋರು, ವಿಶ್ವಾಸ ಇರೋರು, ಗೌರವ ಇರೋರು ಈ ಪುಸ್ತಕ ನೋಡಲಿ, ಅನುಭವಿಸ್ಲಿ ಅಂತ ಭಾವಿಸ್ತೀನಿ. ಶರಣ ಅಂತಂದರೆ ನಾವು ಏನು ತಿಳ್ಕೊಂಡಿದ್ದೀವಿ? ಶರಣ ಅಂತಂದರೆ ಏನಂತ ಅಂದ್ಕೊಂಡ್ಬಿಟ್ಟಿದ್ದೀವಿ? ನಾನು ಅದೇ ಅಂದ್ಕೊಂಡೆ, ಶರಣ ಶರಣೆ ಅಂದ್ಬಿಡ್ತಾರೆ, ಏನದು? ಷಷ್ಠಲದ ಒಂದರಲ್ಲಿ ಶರಣ ತತ್ವನೂ ಒಂದು ಅಂತ ಅಂದ್ಕೊಂಡಿದ್ದೀವಿ. ಅಯ್ಯಯ್ಯೋ, ಆ ಮಟ್ಟಕ್ಕೆ ನಾವಿನ್ನೂ ಮುಟ್ಟೆ ಇಲ್ವಲ್ಲ ಅಂತ ನಮಗೆ ಗಾಬರಿ ಆಗ್ತದೆ. ಗಾಬರಿ ಆಗೋದು ಬೇಡ, ನಾನು ಹುಡ್ಕೊಂಡು ಬಂದಿದ್ದೀನಿ ಒಂದು ವಿಚಾರನ. ಶರಣ ಅಂದರೆ ಯಾರಪ್ಪ ಅಂದರೆ ಮಡಿವಾಳ ಮಾಚಿದೇವ ಹೇಳ್ತಾರೆ, ತನುವಿನ ಆಕಾಂಕ್ಷೆಯ ಸುಟ್ಟು ಉರುಹಿ, ಮನದ ಲಜ್ಜೆಯ ಮರೆದು, ಭಾವದ ಕ್ರಿಯೆಯ ಹೊಟ್ಟು ತೂರಿ, ಸದ್ಭಕ್ತಿಯ ನಿಜ ನಿಷ್ಠೆಯ ತಿಳಿದವನೇ ಶರಣ. ಬಿಡಿ, ಇದು ಸ್ವಲ್ಪ ಕಷ್ಟ. ಆಸೆಯುಳ್ಳಾತ ಶರಣನಲ್ಲ. ನಮ್ಮ ಶರಣೆ ಹೇಳಿರೋ ಮಾತು ಆಸೆ, ಅದ್ಯಾವುದು ಅಂತ ನೀವು ನೀವೇ ಕಂಡು ಹಿಡ್ಕೊಂಬಿಡಿ, ಆಯಿತಾ? ಇನ್ನು ಶರಣ ಅಂದ್ರೆ ಏನು? ಶರ ಅಂದರೆ ಏನಂತ? ಬಾಣ ಅಂತ. ಶರ ಅಂದರೆ ಬಾಣ. ನ ಎಂದಡೆ ಅಂಥ ಮನ್ಮಥ ಬಾಣವಿಲ್ಲದವ ಅವನೇ ಶರಣ. ತಕ್ಷಣ ನಿಮಗೆ ಗೊತ್ತಾಯಿತು, ಇಂದ್ರಿಯಗಳ ಚಾಪಲ್ಯಕ್ಕೆ ಒಳಗಾಗದೆ ಇರೋವನೇ ಶರಣ ಅನ್ನೋದು ನಮಗೆ ಗೊತ್ತಾಯಿತು. ಕಾಮನನ್ನು ಗೆದ್ದ ಈ ಶರಣನ ಸ್ಥಿತಪ್ರಜ್ಞ ಲಕ್ಷಣಗಳ ವಿವರಣೆ ಇದರಲ್ಲಿ ಇದೆ. ಅದಕ್ಕೋಸ್ಕರನೇ ಲಿಂಗ ಪೂಜೆ ಮಾಡೋದು. ಇಷ್ಟಲಿಂಗ ಪೂಜೆ ಯಾಕೆ ಮಾಡಬೇಕು ಅಂದರೆ, ಇಂತಹ ಒಂದು ಸ್ಥಿತಿಯನ್ನು, ಆಸೆ ದುರಾಸೆಗಳನ್ನು ಮತ್ತು ಬದುಕಿನಲ್ಲಿ ಅಪಹಪಿತನವನ್ನು ಕಳ್ಕೊಳ್ಳಿಕ್ಕೆ ಇದು ಕಾರಣ ಆಗ್ತದೆ. ಒಟ್ಟಾರೆ ಕೊನೆಯದು, ಶರಣ ಸದಾಚಾರ ಸಂಪನ್ನ, ಸದಾ ನಿಶ್ಚಿಂತ. ಸದಾಚಾರ ಸಂಪನ್ನ, ಸದಾ ನಿಶ್ಚಿಂತ, ಇಂಥವನು ಮಾತ್ರ ಶರಣನಾಗಲಿಕ್ಕೆ ಯೋಗ್ಯ. ಇಂತಹ ನಿಶ್ಚಿಂತ ಸ್ಥಿತಿಯನ್ನು ನಾವು ನೀವು ಎಲ್ಲ ಪಡಿಲಿಕ್ಕೆ ಸಾಧ್ಯವಿದೆ ಅನ್ನೋದಕ್ಕೆ ಶರಣ ಸಾಹಿತ್ಯ ನಮಗೆ ಉದಾಹರಣೆಯಾಗಿ ನಿಂತಿದೆ. 35 ವರ್ಷ ಅಚ್ಚ ಬೇಸಾಯಗಾರರವರು, ಆ ಎಲ್ಲ ಥರದ ಮಂದಿಯೂ ಸೇರಿದ ಆ ಕ್ರಾಂತಿ ಇವತ್ತು ಮತ್ತೆ ಆ ಕ್ರಾಂತಿಯ ಬಳುವಳಿಯಾಗಿ, ಅದರ ನೆನಪಾಗಿ, ಅದರಲ್ಲೇ ಬದುಕು ಮಾಡ್ತಿರುವಂತಹ, ಅದರ ಸ್ಫೂರ್ತಿಯಲ್ಲಿ ಬದುಕನ್ನು ಉನ್ನತೀಕರಿಸ್ಕೊಳ್ತಿರುವಂತಹ ಎಲ್ಲ ಗಣ್ಯ ಮಹನೀಯರಿದ್ದಾರೆ. ನೀವೆಲ್ಲರೂ ಇಲ್ಲಿದ್ದೀರಾ. ಇದ್ರ ಮುಖಾಂತರ ನಾವು ಒಟ್ಟುಗೂಡಿ ನಾವು ಈ ಒಂದು ಪ್ರತಿಜ್ಞೆಯನ್ನು ಮಾಡಿಕೊಳ್ಳೋಣ. ಸದಾಚಾರ ಸಂಪನ್ನರಾಗಿ ಸದಾ ನಿಶ್ಚಿಂತ ಸ್ಥಿತಿಯನ್ನು ಪಡೆಯೋಕ್ಕೆ ನಾವು ಮನಸ್ಸು ಮಾಡಿದ್ರೆ ಖಂಡಿತ ಶರಣ ಶರಣೆಯರಾಗುವ ಪ್ರಯತ್ನದ ಹಾದಿಯಲ್ಲಿ ನಾವು ಹೆಜ್ಜೆಯನ್ನು ಇಟ್ಟ ಹಾಗೆ. ಅದಕ್ಕೆ ಇಲ್ಲಿ ನಮ್ಮ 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 ಸೋದರಿಯರು ಶರಣ ಗೀತೆಗಳನ್ನು, ವಚನ ಸಂಗೀತವನ್ನು ಹಾಡಿದ್ರು. ಇದು ಮೊದಲ ಪ್ರೇರಣೆ. ಈ ಹಾಡಿನ ಮುಖಾಂತರ ನಮ್ಮ ಚೈತನ್ಯವನ್ನು ನವನವೀಕರಿಸ್ಕೊಳ್ತಾ, ಈ ವಚನ ಸಾಹಿತ್ಯವನ್ನು ಇಂಥದನ್ನು ಓದ್ತಾ ಓದ್ತಾ ಇಂತಹ ಬಹುಸಂಖ್ಯಾತ ಈ ಕನ್ನಡಿಗರು ಅದ್ಭುತವಾದ ಉಪನಿಷತ್ತು ಹೇಳುವಂಥದ್ದು, ವೇದ ಶಾಸ್ತ್ರ ಏನೇನೋ ಇದೆಯಲ್ಲ ನಮ್ಮಲ್ಲಿ ಉದ್ಗ್ರಂಥಗಳು, ಅವು ಏನು ಹೇಳಿತ್ತೋ ಅವನ್ನೆಲ್ಲ ಶರಣ ಸಾಹಿತ್ಯ ಹೇಳಿದೆ. ಅದು ಕನ್ನಡದಲ್ಲಿ ಹೇಳಿದೆ. ಅದು ಎಂಥವ್ರ ಬಾಯಲ್ಲಿ? ಕುರಿ ಕಾಯೋರು, ದನ ಕಾಯೋರು, ಅಕ್ಕಿ ಆಯೋರು, ಅಂತಂಥ ಮಂದಿಗೆ ಆಧ್ಯಾತ್ಮದ ಶಕ್ತಿ ಸಿಕ್ಕಿದೆ ಅಂದಾಗ ನಮ್ಮ ಶರಣರ ಮಹತ್ವ ಏನು ಅಂತ ತಿಳ್ಕೊಳ್ಳೋಣ. ಲೋಕದ ಅನುಭವವನ್ನೇ ಅವರು ಅನುಭಾವವನ್ನಾಗಿ ಮಾಡಿದಂತಹ ಚೈತನ್ಯಗಳು. ಅಂತಹ ಚೈತನ್ಯಕ್ಕೆ ನಾವು ಈ ದಿನ ಬಹಳ ಕನ್ನಡಿಗರಾಗಿ, ಮೈಸೂರಿಗರಾಗಿ ನಮ್ಮ ಹೊಸಮಠದ ನಮ್ಮ ಚಿದಾನಂದ ಸ್ವಾಮಿಯವರ ಬುದ್ಧಿಯ ಎದುರಿಗೆ ಮತ್ತು ಈ ಶರಣ ದಂಪತಿಗಳು ಕುಮಾರಸ್ವಾಮಿಯವರು, ರೂಪಾ ಕುಮಾರಸ್ವಾಮಿಯವರು, ಮತ್ತು ವಾಜಂತ್ರಿಯವರು, ಮತ್ತು ನಮ್ಮ ಅಂಶಿ ಪ್ರಸನ್ನಕುಮಾರಿ ಇವರೆಲ್ಲರ ಎದುರಲ್ಲಿ ನಾವುಗಳು ಆ ಮಾರ್ಗದಲ್ಲಿ ಹೆಜ್ಜೆ ಇಡೋಣ. ನಮ್ಮ ಬದುಕನ್ನು ಬಂಗಾರ ಮಾಡಿಕೊಳ್ಳೋಣ. ನಮ್ಮನ್ನು ನಾವು ಮೊದಲು ತಿಳ್ಕೊಳ್ಳೋಣ, ಆಮೇಲೆ ಇತರರಿಗೆ ಏನು ಕೊಡಬಹುದು ಕೊಡೋಣ. ಆ ದಿಕ್ಕಿನಲ್ಲಿ ಈ ಎಲ್ಲ ಮಹನೀಯರು ಇದ್ದಾರೆ. ನಾವು ಇವರ ದಿಕ್ಕಿಗೆ ಹೋಗೋಣ. ನಾವು ಶರಣತತ್ವಕ್ಕೆ ನಮ್ಮ ಮನಸ್ಸನ್ನು ಕೊಡೋಣ. ಆ ಮನಸ್ಸು ಎಲ್ಲರಿಗೂ ಒದಗಲಿ. ಬಸವಾದಿ ಪ್ರಮಥರು ನಮ್ಮೆಲ್ಲರಿಗೂ ಒಂದು ಕರುಣ ಜಲವನ್ನು ಅರಸಲಿ ಅಂತ ಪ್ರಾರ್ಥಿಸ್ತಾ ತಮ್ಮೆಲ್ಲರಿಗೂ ನನ್ನ ಶರಣು ಶರಣಾರ್ಥಿಗಳು.
ಶರಣ ಸೌರಭ ಕೃತಿಯನ್ನು ಕುರಿತು ವಿವರಣೆಯನ್ನು ನೀಡಿದಂತಹ ಸಿ.ಜೆ. ಉಷಾದೇವಿಯವರಿಗೆ ಧನ್ಯವಾದಗಳು.